ಬರ್ತ್ಡೇ ಮಾಡ್ಕೊಳ್ಳೋದೇ ಇವ್ರಿಗೋಸ್ಕರ. ನಾನು ನಾನು ಹುಟ್ಟಿರೋದೇ ನಿಮಗೋಸ್ಕರ, ಇವ್ರಿಗೋಸ್ಕರ ಮಾಡ್ಕೋತೀನಿ ಅಷ್ಟೇ. ನಾನು ಬಹುಶಃ ಈ ನಗು ಶುರು ಆಗಿದೆ, ಒಂದು ಜಡ್ಜ್ಮೆಂಟ್ ಸಿನಿಮಾ ಒಂದು ನಗು ಶುರು ಆಗಿದೆ, ಚಿಕ್ಕದಾಗಿ ಒಂದು ನಗು ಶುರು ಆಗಿದೆ. ಆ ನಗು ಇನ್ ಸ್ವಲ್ಪ ಜಾಸ್ತಿ ಅರಳುತ್ತೆ ಇನ್ಮೇಲೆ ಅಂತ ನಂಬಿಕೆಯಿಂದ ಬರ್ತ್ಡೇ ಶುರು ಮಾಡ್ಕೊಂಡಿದ್ದೆ.
ಸರ್, ಬಹು ನಿರೀಕ್ಷಿತ ಪ್ರೇಮಲೋಕ ಟು ಇವತ್ತು ಸೆಟ್ಟೇರುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಿದ್ರು, ಕಾರಣಾಂತರಗಳಿಂದ ಆಗಿಲ್ಲ, ಯಾಕೆ ಸರ್?
ಕಾರಣ ಏನೂ ಇಲ್ಲ, ಎಲ್ಲ ಜಂಬಲ್ ಭಾಗದ ಬೇಡ ಅಂತ ಬರ್ತ್ಡೇನು ಸೇರ್ಕೊಂಡು, ಮತ್ತೆ ಅದು ಅದಲ್ಲದೆ ಇನ್ನೊಂದು ಸರ್ಪ್ರೈಸ್ ಕೂಡ ಇದೆ, ಇನ್ನೊಂದು ಟೆನ್ ಡೇಸ್ ಅಲ್ಲಿ ಅದೆಲ್ಲ ಬರುತ್ತೆ. ಸೊ ಈ ಗೊಂದಲದಲ್ಲಿ ಬೇಡ ಅಂತ ನಮ್ಮ ಪ್ರೊಡ್ಯೂಸರ್ ಅವ್ರು ಫಸ್ಟ್ ಟೈಮ್ ನಮ್ಮ ಜೊತೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಕೃಷ್ಣ ಜ್ಯುವೆಲ್ಲರ್ಸ್ ಅಂತ ಹೇಳಿ. ಅವ್ರು ಸರ್ ಬರ್ತ್ಡೇ ಮುಗಿಸ್ಕೊಂಬಿಡಿ, ಇದನ್ನ ಸಪ್ರೇಟ್ ಆಗಿ ನಾವು ದೊಡ್ಡದಾಗಿ ಮಾಡೋಣ, ಮತ್ತೆ ಇದ್ರ ಜೊತೆ ಅದು ಮಿಕ್ಸ್ ಆಗೋಗುತ್ತೆ. ಸೊ ನಾಳೆ ಬೆಳಗ್ಗೆ ಪ್ರಚಾರ ಆದಾಗ ಏನಾಗುತ್ತೆ, ಬರ್ತ್ಡೇ ಅದು ಇದು ಎಲ್ಲ ಒಟ್ಟು ಕನ್ಫ್ಯೂಸ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ನೀವು ಆರಾಮಾಗಿ ಮುಗಿಸ್ಕೊಳ್ಳಿ, ಅದನ್ನ ಆಮೇಲೆ ಸೆಲೆಬ್ರೇಟ್ ಮಾಡೋಣ ಅಂದ್ರು. ಅದಕ್ಕೆ ಅದನ್ನ ವಿತ್ಹೆಲ್ಡ್ ಮಾಡಿದ್ವಿ.
ಸರ್, ನಿಮ್ಮ ಬರ್ಡೇಗೆ, ನಿಮ್ಮ ಬರ್ಡೇ ವಿಶೇಷ ಇವತ್ತು ಜಡ್ಜ್ಮೆಂಟ್ ಸಿನಿಮಾದ ಟಿಕೆಟ್ ಪ್ರೈಸ್ ನ ಕಮ್ಮಿ ಮಾಡಿದ್ದಾರೆ ರಾಜ್ಯಾದ್ಯಂತ. ಸೊ ಆಫ್ಟರ್ ಲಾಂಗ್ ಟೈಮ್ ನೀವು ಸುಮಾರು ವರ್ಷಗಳ ನಂತರ ಯುದ್ಧಕಾಂಡ ಆದ್ಮೇಲೆ ಆ, ಕರಿಕೋಟು ಹಾಕಿದ್ದೀರಾ. ಸೊ ಎಷ್ಟು ಖುಷಿ ಕೊಡ್ತಿದೆ ಸರ್?
ಸಿ, ನಮಗೆ ಫೈನಲ್ ಆಗಿ ಸಿನಿಮಾ ಜನಗಳಿಗೆ ಖುಷಿ ಆದಾಗ ಮನ್ಸಿಗೆ ತುಂಬಾ ತೃಪ್ತಿ ಆಗೋದು ಅವಾಗ್ಲೇ. ನಮ್ ಜನ ಬಂದ್ಬಿಟ್ಟು ಹತ್ತು ರೂಪಾಯಿ ಕಡಿಮೆ ಮಾಡಿದ್ರು ಅಂತ ಸಿನಿಮಾ ಬರೋ ಜನ ಅಲ್ಲ, ಖುಷಿ ಆದ್ರೆ ಸಾವಿರ ರೂಪಾಯಿ ಕೊಟ್ಟು ನೋಡೋ ಜನ ಇವರು. ಎರಡ್ ಸಾವಿರ ಕೊಟ್ಟು ನೋಡಿದ್ದಾರೆ. ಅದು ಪ್ರೊಡ್ಯೂಸರ್ಸ್ ಸ್ವಲ್ಪ ಧಾರಾಳ ನನ್ ನನ್ ಮೇಲಿರೋ ಪ್ರೀತಿಗೆ ಅವ್ರು ಹತ್ತು ರೂಪಾಯಿ ಎಲ್ಲ ಕಡಿಮೆ ಮಾಡಿ ಕೊಟ್ಟಿದ್ದಾರೆ ಅವರು. ಬಟ್ ಜನ ಅದೆಲ್ಲ ಕೇಳೋದಿಲ್ಲ ಅವರು. But they will come happily to the cinema. ಅವ್ರು ಯಾವಾಗ ಥಿಯೇಟರ್ ಒಳಗೆ ಬಂದು ಖುಷಿಯಾಗಿ ಆಚೆ ಬರ್ತಾರಲ್ಲ, ಅದು ನಮಗೆ ಖುಷಿ ಕೊಡೋದು. ಅದೇ ಫಸ್ಟ್ ಖುಷಿ ಕೊಡೋದು ಈ ಹುಟ್ಟದ ಹಬ್ಬನ ಅವ್ರುಗಳಿಗೆ. ಅವ್ರ ಖುಷಿಯಿಂದಲೇ ನಾನು ಆಚೆ ಬಂದಿರೋದು, ಇಲ್ದ್ರೆ ನಾನು ಬರ್ತಾನೂ ಇರಲಿಲ್ಲ ಆಚೆ. ನಾನು ಒಂದು ನಾಲ್ಕು ವರ್ಷ ಮೂರು ವರ್ಷ ಆಯ್ತು ಬರ್ತಡೇ ಮಾಡಿ. ನಾನು ಮನೆಯವರು ಕೂಡ ಎಲ್ಲ ಕೇಳ್ಕೊತಾ ಇದ್ರು, ಒಂದ್ಸರಿ ಮಾಡು ಪಾಪ, ಮನೆ ಹತ್ರ ಬಂದು ಬಂದು ಹೋಗ್ತಾರೆ ಅಂದ್ರು. ಮನಸ್ಸು ಸಮಾಧಾನ ಇರ್ತಿರ್ಲಿಲ್ಲ, ಮನಸ್ಸಲ್ಲಿ ನಿಜವಾಗ್ಲೂ ಖುಷಿ ಇರ್ತಿರ್ಲಿಲ್ಲ. ಮಾಡ್ಬೇಕಾದ್ರೆ ಈ ಸಂಭ್ರಮ ಅನ್ನೋದು ಯಾವಾಗಲೂ ಮನಸ್ಸಲ್ಲಿ ಖುಷಿ ಇರ್ಬೇಕು ನಮ್ಗೆ. ಪ್ಲಸ್ ಜನ ಅವಾಗ ಅವಾಗ ಬೇಸರನ ಪಡ್ಕೋತಾ ಇದ್ರು, ಸರಿ ಎಲ್ಲಾರ್ಗು ಒಂದ್ಸರಿ ಖುಷಿ ಆಗ್ಲಿ, ಇಲ್ಲಿಂದ ಖುಷಿ ಹಂಚೋಣ ಮತ್ತೆ ಅಂತ ಹೇಳಿ ಬರ್ತಡೇ ಮಾಡ್ಕೊತಿರೋದು.
ನೀವು ಲಾಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು ಅಭಿಮಾನಿ ವಸತಿ ಹೋಟೆಲ್ ಅಲ್ಲಿ ಅನ್ಸುತ್ತೆ, ಅದಾದ್ಮೇಲೆ ಸೆಲೆಬ್ರೇಟ್ ಮಾಡ್ಕೊಂಡಿರ್ಲಿಲ್ಲ.
ಸರ್, ಪ್ರತಿ ವರ್ಷ ನಿಮ್ ಬರ್ಡೇ ಬಂದಾಗ ಒಂದಷ್ಟು ನಿರೀಕ್ಷೆ ಜನರಲ್ಲಿ ಇದ್ದೇ ಇರುತ್ತೆ.
ಇವತ್ತು
ಸೊ ನಿಮ್ ಕಡೆಯಿಂದ ಏನ್ ಮಾತು ಕೊಡ್ಬೋದು ಸರ್ ಜನಗಳಿಗೆ ಅಂತ ನೀವು ಸಿನಿಮಾ ಕಡೆ?
ಇನ್ನೊಂದು ವಾರ, ಇನ್ನೊಂದು ಟೆನ್ ಡೇಸ್ ವೇಟ್ ಮಾಡ್ರಿ, ಅದಕ್ಕೆ ಒಂದು ಸಪ್ರೇಟ್ ಮೀಟಿಂಗ್ ಇದೆ, ಅವಾಗ ಅಲ್ಲಿ ಬಂದು ಹೇಳ್ತೀನಿ. ಇದು ಬರ್ತಡೇ ಮಾತ್ರ ಮಾಡ್ಕೊಳ್ಳೋಣ ಅಂತ ತೀರ್ಮಾನ ಆಗೋಯ್ತು. ಯಾಕಂದ್ರೆ ಎರಡು ಸಾಧಾರಣವಾದ ವಿಷಯ ಅಲ್ಲ ಹೇಳ್ಬೇಕಾದ್ರೆ, ದೊಡ್ಡದಾಗಿ ಹೇಳ್ಬ ಹೇಳುವಂತ ವಿಷಯ ಇದೆ. ಅದನ್ನ ಇದ್ರ ಜೊತೆ ಮಿಕ್ಸ್ ಮಾಡೋದ್ ಬೇಡ ಅನ್ನೋದು ಒಂದು ವಾರದಿಂದ ಡಿಸ್ಕಷನ್ ನಡೆದೋಯ್ತು ಇದಕ್ಕೆ. ಇಲ್ದ್ರೆ ಇವತ್ತು ಪ್ರೇಮಲೋಕ ಟ್ರೈಲರ್ ಗೀಲರ್ ಎಲ್ಲ ರೆಡಿ ಇತ್ತು, ಮಾಡಿ ರೆಡಿ ಮಾಡ್ಕೊಂಡಿದ್ವಿ ನಾವು. ಬಟ್ ಎಲ್ಲ ಏನಾಗುತ್ತೆ, ಇವಾಗ ಮನೆ ಹತ್ರ ಮಾಡಿದ್ರೆ ಅದು ಮಾಡಕ್ಕಾಗಲ್ಲ, ಅದಕ್ಕೆ ಮತ್ತೆ ಬೇರೆ ಜಾಗ ಮಾಡ್ಬೇಕು. ಅದು ಬೇರೆ ಜಾಗ ಮಾಡಿದ್ರೆ ಈ ಜನ ಅಲ್ಲಿ ಸೇರಕ್ಕಾಗಲ್ಲ. ಇಲ್ಲ ನಾನ್ ಆಚೆ ಜನಕ್ಕೆ ಎಲ್ಲರೂ ಹೋಗ್ಬೇಕು, ಎಲ್ಲರೂ ಒಂದು ಆಚೆ ಕಡೆ ಸ್ಟೇಜ್ ಹಾಕೊಂಡು ಮಾಡ್ಬೇಕು. ಈ ಗೊಂದಲ ಕನ್ಫ್ಯೂಷನ್ ಜಾಸ್ತಿ ಇತ್ತು. ಪ್ಲಸ್ ನನ್ಗೆ ಶೂಟಿಂಗ್ ನಡೀತಾ ಇದೆ, ಅದನ್ನು ನ್ಯೂಸ್ ಕೊಡಬೇಕು, ಆಯ್ತಾ? ಸೊ ತುಂಬಾ ವಿಷಯಗಳಿದೆ ಒಳಗೆ, ನಿಮಗೆ ಗೊತ್ತಿಲ್ದಿರೋದು ಇಲ್ಲ ನೀವು ಅನ್ಕೊಂಡಿರೋದು, ನಿಮ್ಮಲ್ಲೇ ಒಂದು ಗೊಂದಲ ಇರೋದಕ್ಕೆಲ್ಲ ಒಂದು ತೆರೆ ಹೇಳ್ಬೇಕಾಗಿದೆ, ಬಿಚ್ಚಿ ಹೇಳ್ಬೇಕಾಗಿದೆ ನಾನು. ಅದು ಇನ್ನು ಟೆನ್ ಡೇಸ್ ವೇಟ್ ಮಾಡಿ, ಒಳ್ಳೊಳ್ಳೆ ವಿಷಯಗಳು ಕೊಡ್ತೀನಿ.
ಸರ್, ಗೌರಿ ಚಿತ್ರದ ಟೀಸರ್ ಲಾಂಚ್ ಆಗಿದೆ ಇವತ್ತು, ಬರ್ಡೇ ವಿಶೇಷ.
ಇದೆ ಸರ್ ಪ್ರೇಮಲೋಕ ಟೂ ಆಗಿದೆ
ಯಾವ್ದು ನಾನ್ ಮಾಡಿರೋದು ಅದು?
ಹೌದು ಸರ್.
ಸರ್. ಮೂವರನ್ನು ಒಟ್ಟಿಗೆ ನೋಡ್ಬೋದಾ ಪ್ರೇಮಲೋಕ ಟೂ ನಲ್ಲಿ?
ಹಾ, ಮೂರ್ ಜನ ಒಟ್ಟಿಗೆ ನೋಡ್ಬೋದು.
ಈಗ ಆಲ್ರೆಡಿ ನಡೀತಾ ಇದೆ ಸರ್.
ಸರ್, ಈ ಕ್ರೇಜ್ ನೋಡ್ತಾ ಇದ್ರೆ ರವಿ ಸರ್ಗೆ ಅರವತ್ಮೂರ ಮೂವತ್ತಾರ ಮೂವತ್ತಾರು.
ಸರ್, ಅರವತ್ಮೂರು ಆಗಿದ್ರು ಹೆಣ್ಮಕ್ಳು ಜಾಸ್ತಿ ಜನ ಬಂದಿದ್ದಾರೆ,
ಅದೇ ಅದೇ ಮೂವತ್ತಾರು
ಹೆಣ್ಣು
ರೇಟ್ ಕಡಿಮೆ ಆಗಿಲ್ಲ.
ರವಿ ಸರ್ ಮೂವತ್ತಾರು ಅನ್ಬೋದು ಸರ್.
ನನಗೆ ವಯಸ್ಸು ಆಗಲ್ಲ ರೀ, ಆಯಾಸನೂ ಆಗಲ್ಲ, ವಯಸ್ಸು ಆಗಲ್ಲ ನನಗೆ. ಅದೇ ನಾನು
ಸರ್, ಮತ್ತೊಂದು ವಿಚಾರ, ಆ, ನಿರ್ಮಾಪಕರಿಗೆ ನಿಮ್ಮ ಸಮಸ್ಯೆಗಳೇನಿದೆ ಅಂತ ಹೇಳ್ಬಿಟ್ಟು ಫಿಲ್ಮ್ ಚೇಂಬರ್ಗೆ ಒಂದು ಪಟ್ಟಿ ಮಾಡ್ಕೊಂಬಂದ್ ಕೊಡಿ ಅಂತ ಹೇಳಿದಾರಂತೆ. ಸೊ ಅದನ್ನ ಪಟ್ಟಿ ಮಾಡಕ್ ಹೋಗಿ ಬೇರೆ ತರ ಪಟ್ಟಿ ಮಾಡ್ಬಿಟ್ಟಿದ್ದಾರೆ ಗೋವಾದಲ್ಲಿ. ಸೊ ಸೊ ಅದ್ರ ಅದ್ರ ಬಗ್ಗೆ ಏನ್ ಕಮೆಂಟ್ ಮಾಡ್ತೀರಾ?
ಪೆಟ್ಟು ಬಿದ್ದ್ಬಿಟ್ಟಿದೆ ಸರ್ ಪಟ್ಟಿ ಹೋಗಿ.
ಅದು ಇವಾಗ ಬೇಡ, ಅದು ಅದು ಆಮೇಲೆ ಮಾತಾಡೋಣ. ಒಟ್ನಲ್ಲಿ ಸಮಸ್ಯೆ ಯಾವತ್ತು ಏನು ಅಂದ್ರೆ ಪಿನ್ ಪಾಯಿಂಟ್ ಆಗ್ಲೇಬೇಕು. ನೀನೇ ಸಮಸ್ಯೆ ಅಂದ್ರೆ ಹೇಳ್ಬೇಕು, ನೀನೇ ಸರಿ ಮಾಡ್ಬೇಕಷ್ಟೇ. ಅದು ಆತರ ಇಲ್ಲದೆ ಸುಮ್ಮನೆ ಮಾತುಕತೆಗಳು ಬೇಡ. ಆಮೇಲೆ ಫಸ್ಟ್ ಆಫ್ ಆಲ್ ಇಲ್ಲೇ ಕೂತ್ಕೊಂಡು ಮಾತಾಡ, ಅಲ್ಲಿಗೆ ಎಲ್ಲ ಯಾಕೆ ಹೋದಿ, ಇವೆಲ್ಲ ಪ್ರಶ್ನೆಗಳು ಜಾಸ್ತಿ ಉಟ್ಕೊಳ್ಳುತ್ತೆ. ಸೊ ಅವೆಲ್ಲ ಬೇಡ. ಅದು ಅಲ್ಲಿ ಏನೋ ನಡಿಬಾರ್ದು ನಡೆದೋಗಿದೆ ಅವ್ರುಗಳಿಗೆ. ಅದೇನೋ ಚಿಕ್ಕ ಚಿಕ್ಕ ಯಾರೋ ಒಬ್ರು ಮಾಡೋದು ಅದು ಎಲ್ಲರ ಮೇಲೆ ಹೋಗ್ತಾ ಇರುತ್ತೆ. ಇಂಡಸ್ಟ್ರಿ ಯಾವಾಗಲೂ ಅಷ್ಟೇ, ಒಬ್ರು ತಪ್ಪು ಮಾಡಿದ್ರೆ ಅದು ಫುಲ್ ಇಂಡಸ್ಟ್ರಿ ಮೇಲೆ ಹೋಗುತ್ತೆ. ಸೊ ಪ್ರೊಡ್ಯೂಸರ್ಸ್ ಆದವರು ಎಲ್ಲೇ ಹೋದ್ರು ಯಾವ ತರ ಹೋದ್ರು ಜವಾಬ್ದಾರಿಯಿಂದ ನಡ್ಕೋಬೇಕು ಅನ್ನೋದನ್ನ ಹೇಳ್ಬೇಕಾಗುತ್ತೆ.
ಸರ್ ಈಗ
ಜವಾಬ್ದಾರಿ ಬೇಕು ಎಲ್ಲೇ ಹೋದ್ರು ಕೂಡ. ಇದು ಒಳ್ಳೆ ವಿಷಯಗಳಲ್ಲ ಇವೆಲ್ಲ.
ಸರ್ ಈಗ ಮೇನ್ ಲೀಡ್ ಆಗಿ ನಲವತ್ತು ಮೂರು ವರ್ಷದ ಜರ್ನಿ ಸರ್. ಬಟ್ ಬಾಲ್ ನಟನಾಗಿ ಐವತ್ಮೂರು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು ನೀವು. ಧೂಮಕೇತು ಫಸ್ಟ್ ಸಿನಿಮಾ ನಿಮ್ದು. ಐವತ್ಮೂರು ವರ್ಷ ಸುದೀರ್ಘವಾದಂತಹ ಜರ್ನಿ ಸರ್ ಅದು. ಬಾಲನಟ ಅನ್ನೋದಕ್ಕಿಂತಲೂ ಇಂಡಸ್ಟ್ರಿನ ದೊಡ್ಡ ಮಟ್ಟದಲ್ಲಿ ನೋಡಿದಂತವ್ರು ನೀವು. ಈ ಒಂದು ಕ್ರೇಜು, ಈ ಒಂದು ಜನಗಳ ಒಂದು ನಿರೀಕ್ಷೆಗಳು ಯಾವತ್ತೂ ಕಮ್ಮಿ ಆಗದಿರುವಂತಹ ಏಕೈಕ ನಟ, ನಾಲ್ಕು ಜನರೇಷನ್ ನೋಡಿದಿರ ಸರ್ ನೀವು.
ಸರ್, ನಮಗೆ ಸಿನಿಮಾ ಬಿಟ್ರೆ ಬೇರೆ ಗೊತ್ತಿಲ್ಲ, ಆಯ್ತಾ? ಬೇರೆ ವಿಷಯ ಕಡೆ ಕಣ್ಣು ವಾಲೋದಿಲ್ಲ, ಮನಸ್ಸು ಹೋಗೋದಿಲ್ಲ. ಯಾಕೆ ಸರ್ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿಲ್ಲ, ಯಾಕೆ ಸರ್ ಮನೆ ಮಾಡ್ಕೊಂಡಿಲ್ಲ, ನನಗೆ ಅದ್ರ ಮೇಲೆ ಗಮನನೇ ಇರ್ಲಿಲ್ಲ. ನನಗೆ ನನ್ಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ನನಗೆ ನನಗೆ ಇವತ್ತು ದುಡ್ಡು ಕೊಡಿ, ನೀವು ಸಾವಿರ ಕೋಟಿ ಕೊಡಿ, ಸಾವಿರ ಕೋಟಿ ಸಿನಿಮಾ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತೀನಿ. ಒಂದೇ ಕೋಟಿ ಕೊಡಿ, ಒಂದು ಕೋಟಿಯಲ್ಲಿ ಸಿನಿಮಾ ಮಾಡೋಕೆ ಯೋಚನೆ ಮಾಡ್ತೀನಿ. ಬೇರೆ ಬರಲ್ಲ ನನಗೆ, ಬೇರೆ ಬೇಡವೂ ಬೇಡ ಅಂತ ಮನಸ್ಸು ತುಂಬಾ ಹೊಡ್ಕೊಳ್ಳುತ್ತೆ. ಇಷ್ಟನೂ ಇಲ್ಲ ನನಗೆ. ಸಪೋಸ್ ರಿಯಲ್ ಎಸ್ಟೇಟ್ ಮಾಡಿದ್ದೆ ಅಂತ ಇಟ್ಕೊಳ್ಳಿ, ಏನ್ ಮಾಡ್ತಿದ್ದೆ ನಾನು? ಸಾಕು ಸಿನಿಮಾ ಅಂತ ರೆಸ್ಟ್ ತಗೊಂಡು ಅಲ್ಲಿ ಬಿದ್ದಿರ್ತಿದ್ದೆ. ದೇವ್ರು ಅದಕ್ಕೆ ನನಗೆ ಅವಕಾಶನೂ ಕೊಟ್ಟಿಲ್ಲ. ಇಲ್ಲ, ಇಲ್ಲಿ ಇಲ್ಲಿ ಇದೆ ಕೆಲಸ, ಇಲ್ಲಿ ಮಾಡೋ ಅಂಥದ್ದಿದೆ. ಆಮೇಲೆ ಕನಸುಗಳು ಪರಿಸ್ಥಿತಿಗೆ ತಕ್ಕಾಗ ಮಾಡೋಕ್ಕಾಗ್ಲಿಲ್ಲ, ಕೆಲವೆಲ್ಲ ಉಳ್ಕೊಂಡ್ಬಿಟ್ಟಿದೆ ಹಂಗೆ. ನನ್ನ ಪರಿಸ್ಥಿತಿ ಇರ್ಬೋದು, ಮನಸ್ಥಿತಿ ಇರ್ಬೋದು, ಎಲ್ಲ ಗೊಂದಲಗಳಲ್ಲಿ ಇದೆ. ಬಟ್ ನನ್ನ ತಾಕತ್ತು, ನನ್ನ ಒಳಗಿರೋ ಆಸೆ, ಕನಸಿದೆಯಲ್ಲ, ಅದು ಯಾವತ್ತು ಕಡಿಮೆ ಆಗಿಲ್ಲ. ಅದನ್ನು ಪೂರ್ತಿ ಜನಗಳಿಗೆ ಕೊಡೋಕ್ಕಾಗಿಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ಕೊಂಡೇ ಬಂದೀನಿ, ನನಗೆ ನನಗೆ ಪ್ರೀತಿ ಬೇಕು ಸಿನಿಮಾ ಮಾಡ್ಬೇಕಾದ್ರೆ. ನಮ್ಮ ಅಪ್ಪ ಕೊಟ್ಟಿದ್ದ ಪ್ರೀತಿ ಬೇಕು, ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದ ಪ್ರೀತಿ ಕೊಡ್ಬೇಕಂತ. ಅದು ಕೊಡಕ್ಕಾಗದು ಯಾರು ಇವಾಗ? ಈ ಜನ ಕೊಡ್ಬೇಕು. ಅದು ಕೊಟ್ರೆ ನೀವು ತಲೆ ಎತ್ಕೊಂಡು ಓಡಾಡ್ತೀರ. ನೀವು ಕೊಡ್ಲಿಲ್ಲ ಅಂದ್ರೆ ನಾನು ಕುಗ್ತೀನಿ ನಿಮ್ ಜೊತೆ ಅಷ್ಟೇ. ಆ ನಂಬಿಕೆ ಕೊಡ್ಬೇಕು ನೀವು. ಮನ್ಸಲ್ಲಿ ಸಾಕಷ್ಟು ಯೋಚನೆ ಇದೆ. ನನಗೆ ಸಿನಿಮಾ ಬಿಟ್ರೆ ಬೇರೆ ಗೊತ್ತಿಲ್ಲ, ಜೋಬಲ್ ದುಡ್ಡು ಹಾಕಕ್ ಬಂದಿಲ್ಲ, ಮನಸ್ಸಲ್ಲಿ ಜನರನ್ನ ಸೇರ್ಸ್ಕೊಳ್ಳೋದು ಅಷ್ಟೇ ಗೊತ್ತಿದೆ ನನಗೆ. ನನಗೆ ಬೇರೆ ಅಭ್ಯಾಸ ಏನೂ ಇಲ್ಲ, ಬೇರೆ ಬೇಕಾಗೂ ಇಲ್ಲ.
ಸರ್, ಈ ಬರ್ಡೇ ನಿಮ್ಗೆ ಸಿಕ್ಕಂತ ಬೆಸ್ಟ್ ಗಿಫ್ಟ್ ಏನ್ ಸರ್, ಯಾರಿಂದ?
ನೀವೇನಾರು ಹೇಳ್ಕೊಂಡ್ರೆ ನನಗೆ ಫಸ್ಟ್ ಸಿಗೋದೇ ಶಿವ. ಯಾ ಶಿವನೇ ಎರಡು ಗಿಫ್ಟ್ ಬಂತ ಇವಾಗ, ಎರಡು ಶಿವನೇ ಬಂದಿದ್ ಕೈಗೆ. ಅದು ಜನ ಎಲ್ಲರಿಗೂ ಗೊತ್ತಿದೆ ನನಗೆ ಶಿವ ಇಷ್ಟ ಅಂತ. ಅದು ಹಂಗೆ ಬಂದು ಸೇರ್ತಾರೆ.
ಈಶ್ವರಿ.
ಯಾವ್ದೋ ಒಂದು ರೂಪದಲ್ಲಿ ಶಿವ ಬಂದು ನನ್ನ ಹತ್ರ ಪ್ರತಿಯೊಂದು ಅಕೇಶನ್ ಸೇರ್ತಾ ಇರ್ತಾನೆ. ಹೆಸರಲ್ಲೂ ಶಿವ ಅನ್ನೋರು ಯಾರೋ ಬರ್ತಾರೆ, ಹಂಗೆ ಅದು ಬರ್ತಾ ಇರುತ್ತೆ ಅಷ್ಟೇ.
ಸರ್, ಇಂಡಸ್ಟ್ರಿಯಲ್ಲಿ ಕಾಡ್ತಾ ಇರೋದು ಸರ್ ಇವತ್ತಿಗೆ ನಾಯಕತ್ವದ ಕೊರತೆ ಕಾಡ್ತಾ ಇದೆ. ರವಿ ಸರ್ ಯಾಕೆ ನಾಯಕತ್ವ ತಗೊಳ್ಳಲ್ಲ ಅಂತ?
ನಾನ್ ನಾಯಕ ನಾನ್ ನಾಯಕ ಇಲ್ಲ ರೀ ಅದಕ್ಕೆ.
ಯಾಕಂದ್ರೆ ನಿಮ್ ಮಾತು
ನನ್ಗೆಲ್ಲ ಆಗಲ್ಲ ಇದು. I am not fit for that.
Ravi sir, ನೀವು ಆ, ನಿರೀಕ್ಷೆ ಮಾಡದಂತೆ the judgement cinema success ಆಗಿರುವಂತದ್ದು. ಯಾಕಂದ್ರೆ ನಾವು ರವಿ ಸರ್ ಸಿನಿಮಾಗಳನ್ನ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕಮೆಂಟ್ಸ್ ಮಾಡೋದನ್ನ ನೋಡ್ತಾ ಇರ್ತೀವಿ, ರಿವ್ಯೂ ಬರೆಯೋದನ್ನ ನೋಡ್ತಾ ಇರ್ತೀವಿ ಅಂತ ಕಾಯ್ತಾ ಇರ್ತೀವಿ. ಅದು ಈಗ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಸಿನಿಮಾ ಬಗ್ಗೆ ಬರೀತಿದ್ದಾರೆ. ಆ, ತುಂಬಾ ಅಚ್ಚುಕಟ್ಟಾಗಿ ಆ, ನಿರ್ದೇಶಕರು ಸಿನಿಮಾನ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮ್ ಪಾತ್ರ ಕೂಡ ಎಲ್ಲರೂ ಪ್ರಶಂಸೆ ವ್ಯಕ್ತಪಡಿಸ್ತಿದ್ದಾರೆ. ಇದನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಜನ ಬರ್ತಿಲ್ಲ ಅಂತ ಹೇಳ್ಬಿಟ್ಟು, ಆದ್ರೆ ನಿಮ್ ಸಿನಿಮಾಗೆ ಇವತ್ತು ಜನ ಬರ್ತಿದ್ದಾರೆ. ಜೊತೆಗೆ ಇನ್ನೂ ಹೇಳ್ತೀನಿ, ನನ್ಗೆ ಆ, ಅಂದ್ರೆ ಲಾಯರ್ ಪ್ರಾಕ್ಟೀಸ್ ಮಾಡೋರೆಲ್ಲ ಕೇಳ್ತಾ ಇದ್ರು, ಈ ಜಡ್ಜ್ಮೆಂಟ್ ಸಿನಿಮಾ ಚೆನ್ನಾಗಿದೆ ಅಂತ, ನಾವು ನೋಡ್ಬೇಕು ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ಹೌದು ಅಂತ ನಾನು ಹೇಳ್ದೆ. ಅಂದ್ರೆ ಆ ರೀತಿ ಕೇಳೋದಿರುತ್ತಲ್ಲ, ಸಿನಿಮಾ ಆಡಿಯನ್ಸ್ ಚೆನ್ನಾಗಿದ್ದಾಗ ಮಾತ್ರ ಆಗುತ್ತೆ.
ಇದು ಇದು ಕ್ವಶನ್ ಉತ್ತರನ ಇದು? ಇಲ್ಲ, ಇದು ಕ್ವಶನ್ ಉತ್ತರ. ನೀವೇ ಫುಲ್ ಅರ್ಧ ಎರಡು ಪೇಜ್ ಹೇಳಿದೆ ಈಗ. ನಾನು ಇದಕ್ಕೆ ನಾನು ಕ್ವಶನ್ ಕೇಳ್ಬೇಕು ಇದಕ್ಕೆ.
ಇಲ್ಲ, ನೀವು ಸಕ್ಸಸ್ ಬಗ್ಗೆ ನೀವು
ಎರಡು ತರ ಎರಡು ಯಾವಾಗಲೂ ತಲೆಗೆ ಹಾಕೊಳ್ಳಿ. ಸಿನಿಮಾ ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ, ಅರ್ಥ ಆಯ್ತಾ? ನೀವು ಜನ ಬರ್ತಿಲ್ಲ ಬರ್ತಿಲ್ಲ ಅನ್ನೋದೆಲ್ಲ ಬಿಟ್ಬಿಡಿ ಈ ನಾಟಕಗಳೆಲ್ಲ. ಫಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ಕೊಳ್ಳಿ. ಕಂಟೆಂಟ್ ಇರೋ ಸಿನಿಮಾ ಜನ ಹುಡ್ಕೊಂಡ್ ಬಂದಿದ್ದಾರೆ, ಹುಡ್ಕೊಂಡು ಎಷ್ಟು ಎತ್ತಕ್ಕೆ ಎತ್ಕೊಂಡು ಹೋಗಿದ್ದಾರೆ ಕನ್ನಡ ಸಿನಿಮಾ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಎರಡ್ ಸಾವಿರ ರೂಪಾಯಿ ಕೊಟ್ಟು ಸಿನಿಮಾ ನೋಡಿದ್ದಾರೆ ಜನ ಇಲ್ಲಿ, ಆಯ್ತಾ? ಎಲ್ಲರೂ ಬರ್ತಾರೆ. ಬರ್ತಿಲ್ಲ ಬರ್ತಿಲ್ಲ ಅನ್ನೋದಕ್ಕೋಸ್ಕರ ಬರೋದು ಹೇಗೆ ಅನ್ನೋದೊಂದು ಮಾಡ್ತೀವಿ, ಆಯ್ತು? ಬರೋದು ಹೇಗೆ ಅಂತ ಮಾಡ್ತೀವಿ. ಈಗ ನಾವು ಸಿನಿಮಾ ಮಾಡಿದ ತಕ್ಷಣ ಬಂದ್ಬಿಡ್ಬೇಕು ಅನ್ನೋದೆಲ್ಲ ಸುಳ್ಳು. ನಮ್ಮಲ್ಲಿ ಪ್ರೀತಿ ಇರೋಕೆ ಒಂದಷ್ಟು ಜನ ಬರ್ತಾರೆ, ಆಮೇಲೆ ಸಿನಿಮಾ ಎಳಿಯಕ್ಕೆ ಸ್ಟಾರ್ಟ್ ಮಾಡ್ಬೇಕು, ಒಳಗಿರೋ ಕಂಟೆಂಟ್ ಎಳಿಯಕ್ಕೆ ಸ್ಟಾರ್ಟ್ ಮಾಡ್ಬೇಕು. ನಾವು ಪುಟ್ ಸಮ್ ಇಂಟ್ರೆಸ್ಟ್. ನಿಮಗೆ ಬರ್ತಿಲ್ಲ ಅಲ್ವಾ, ನಿಮ್ಮಲ್ಲಿ ಸಿಟ್ಟಿದೆ ಅವ್ರಿಗೆ, ಚೆನ್ನಾಗಿ ಮಾಡ್ತಿಲ್ಲ ಅಂತ ಸಿಟ್ಟಿದೆ. ಏನಕ್ಕೆ ಸಿಟ್ಟಿದೆ? ಯಾವ್ದೋ ಮಲಯಾಳಂ ಸಿನಿಮಾ ಚೆನ್ನಾಗಿದೆ, ನಮ್ಮವ್ರು ಯಾಕೆ ಮಾಡ್ತಿಲ್ಲ ಅನ್ನೋದು ಸಿಟ್ಟಿರುತ್ತೆ ಅವ್ರಿಗೆ. ಬೇರೆ ಭಾಷೆಗೆ ಏನಕ್ಕೆ ಹೋಗ್ತಾರೆ, ಬೇರೆ ಭಾಷೆ ಏನಕ್ಕೆ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅವ್ರಿಗೆ. ಅವ್ರಿಗೇನ್ ಕನ್ನಡ ಸಿನಿಮಾ ಬಿಟ್ಟು ಹೋಗ್ಬೇಕು ಅನ್ನೋ ಆಸೆ ಇಲ್ಲ, ಚೆನ್ನಾಗಿರೋ ಸಿನಿಮಾಗೆ ಹೋಗ್ತಾರೆ ಅವ್ರು. ನನಗೆ ಗೊತ್ತಿರೋದು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಕಾಸ್ಮೋಪಾಲಿಟನ್ ಸಿಟಿಯಲ್ಲಿ ಪ್ರೇಮ್ ಲೋಕ ಮಾಡಿದಾಗ ಎಲ್ಲಾ ಭಾಷೆಯವರು ಒಳಗ್ ಬಂದ್ರು. ಇವತ್ತು ಎಲ್ಲಾ ಭಾಷೆಯವರು ಬೇರೆ ಪಿಕ್ಚರ್ಗೆ ಹೋಗ್ತಾರೆ ಅಂದ್ರೆ ನೀವು ನೀವು ದಾರಿ ತಪ್ಪಿದ್ದೀರಾ. ನೀವು ಮಾಡ್ರಿ, ಸಿನಿಮಾಗಳು ಮಾಡ್ರಿ, ಆರಾಮಾಗಿ ಸುಮ್ಮನೆ ಸಿನಿಮಾ ಯೋಚನೆ ಮಾಡಿ. ಬರೋ ಜನ ಇವತ್ತು ದುಡ್ಡು ಕೊಡೋ ತರ ಯಾವತ್ತೂ ಕೊಟ್ಟಿರ್ಲಿಲ್ಲ. ಪ್ರೇಮ್ ಲೋಕ ಎಲ್ಲ ಒಂದ್ ರೂಪಾಯಿ ನೋಡಿದವ್ರು ಜನ, ಅದೇ ಇವತ್ತು ಎರಡು ಸಾವಿರ ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಇವತ್ತು. ಅರ್ಥ ಆಯ್ತಾ? ಇವತ್ತು ಸಿನಿಮಾ ಜನಗಳನ್ನ ಯಾವತ್ತೂ ಬ್ಲೇಮ್ ಮಾಡಬೇಡಿ. Put the blame on yourself. ನೀವು ಸಿನಿಮಾ ಮಾಡಿ, ಪಕ್ಕದ ಥಿಯೇಟರ್ ಸಿನಿಮಾ ಹೋಗ್ಬೇಕು, ನಿಮ್ ಥಿಯೇಟರ್ಗೆ ಯಾಕೆ ಬರಲ್ಲ?
ಹಾ, ಅದು ಅರ್ಥ ಮಾಡ್ಕೊಳ್ಳಿ. ನಿಮ್ ಸಿನಿಮಾದಲ್ಲಿ ಏನೋ ಕೊರತೆ ಇದೆ, ನೀವು ಮಾಡಿದವ್ರಿಗೆಲ್ಲ ಚೆನ್ನಾಗಿರುತ್ತೆ, ನನ್ ಮಗು ನನಗೆ ಚೆನ್ನಾಗೇ ಇರುತ್ತೆ ಅಲ್ವಾ? ಬಟ್ ಅದ್ರಲ್ಲಿ ಏನೋ ಕೊರತೆ ಇರೋದಕ್ಕೆ ಅವ್ನು ಅವ್ನು ತಲುಪಿರಲ್ಲ, ನೀವು ಹೇಳೋ ವಿಷಯ ಅವ್ನು ತಲುಪಿರಲ್ಲ ಅಷ್ಟೇ. ಎಲ್ಲಿ ತಪ್ಪು ಮಾಡಿದೀವಿ ಅಂತ ಅರ್ಥ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ತೀರಾ. ನೀವು ಇದೇ ಚೆನ್ನಾಗಿದ್ದು ನೋಡ್ಲಿಲ್ಲ ನೋಡ್ಲಿಲ್ಲ ಅಂತ ಕೂತ್ಕೊತಾ ಇದ್ರೆ ಇನ್ನೊಂದ್ ಸಿನಿಮಾ ಹಂಗೆ ಮಾಡ್ತೀರಾ, ಚೆನ್ನಾಗಿ ಮಾಡೋದಿಲ್ಲ. ಸೊ ಅದು whatever people give the judgement, ಅದನ್ನ ಒಪ್ಕೊಂಡು ತಲೆ ಮೇಲೆ ಧೈರ್ಯವಾಗಿ ಹೋಗ್ಬೇಕು ಮುಂದಕ್ಕೆ, ಅದು ಇಂಪಾರ್ಟೆಂಟ್.
ನಿಮ್ ಪ್ರೀತಿಯ ಮಗಳ ಗಿಫ್ಟ್ ಏನು ಸರ್?
ಆ
ಮಗ್ಳು ಏನ್ ಗಿಫ್ಟ್ ಕೊಟ್ರು ನಿಮ್ಗೆ?
ಮಗಳಿಗೆ ವೆಡ್ಡಿಂಗ್ ಆನಿವರ್ಸರಿ, ಅವಳು ಬ್ಯಾಂಕಾಕ್ ಹೋಗಿದ್ದಾಳೆ ಯಾರ ಜೊತೆ. ನಾನು ಇರ್ಲಾ ಅಂದ್ರೆ ಇಲ್ಲ ನೀನು ಹೋಗು ಅಂತ ಹೇಳಿದೆ. ಮಕ್ಳು ಸಾಯಂಕಾಲದವ್ರಿಗೆ ಏನು ಕೊಡಲ್ಲ ಅವ್ರು, ಸರ್ಪ್ರೈಸ್ ಅಲ್ಲಿ ಇಟ್ಟಿದ್ದಾರೆ. ಆಮೇಲೆ ಏನ್ ಕೊಡ್ತಾರೆ ನನ್ಗೆ ಅವರು? ದುಡ್ಡು ಕೊಡ್ಬೇಕು, ಮಾಡಿ ದುಡ್ಡು ಮಾಡೇ ಕೊಡ್ಬೇಕು. ಬರೇ ನನ್ಗೆ ಏನ್ ನನ್ನ ಹತ್ರ ಏನ್ ಕಡಿಮೆ ಇಲ್ಲ, ನಾನೇನು ಹಾಕೊಳ್ಳೋದಿಲ್ಲ ಇವಾಗ.
ಸರ್, ಬಾಲಿವುಡ್ ಇಂದ ನೀವು ಕರೆಸ್ದು ಇಂಟ್ರೊಡ್ಯೂಸ್ ಮಾಡ್ತಿರುವಂತ ಸೆಲೆಬ್ರಿಟಿಗಳೇ ಇಲ್ಲ, ಸಾಕಷ್ಟು ಸಾಲು ಸಾಲು ಕಲಾವಿದರಿದ್ದಾರೆ. ಅದರಲ್ಲೂ ಸಂಜಯ್ ದತ್ ಅಂತ ಕಲಾವಿದರು ನಿಮ್ಮೊಟ್ಟಿಗೆ ಆಫ್ಟರ್ ಲಾಂಗ್ ಟೈಮ್ ಆಕ್ಟ್ ಮಾಡ್ತಿದ್ದಾರೆ ಕೆಡಿ ಸಿನಿಮಾದಲ್ಲಿ. ಸೊ ಏನ್ ಹೇಗೆ ಅನ್ಸುತ್ತೆ ಸರ್?
ಅವ್ರಿಗೆ ಆಲ್ರೆಡಿ ಪರಿಚಯ ಆಯ್ತು ನನಗೆ, ಅವ್ರಿಗೆ ಒಂದು ಚಿಕ್ಕ ಪರಿಚಯ ಆಯ್ತು. ನಾವು ಇದ್ರಲ್ಲಿ ಎಲ್ಲಿ ಬ್ಯಾಂಕಾಕ್ ಪಟಾಯದಲ್ಲಿ ಒಂದ್ಸರಿ ಮೀಟ್ ಮಾಡಿದ್ವಿ. ನಾನು ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀನಿ ಅಂತ ಗೊತ್ತು, ಅವ್ರು ಕರೆಸ್ಬಿಟ್ಟು ನನ್ನ ಕ್ಯಾರವನ್ ಕೊಟ್ಬಿಟ್ಟು ಹೊಟ್ಟೋದ್ರು, ನೀವು ಮೇರಾ ಕ್ಯಾರವನ ಯೂಸ್ ಕರೋ ಅಂತ. ಸೊ ಆತರ ಒಂದು ಚಿಕ್ಕ ಪರಿಚಯ ಆಯ್ತು. ಅವ್ರ ಫಾದರ್ಗೆ ನಮ್ಮ ಫಾದರ್ ಪರಿಚಯ ಆಯ್ತು. ಸೊ ಆತರ ಒಂದು ಚಿಕ್ಕ ಆಲ್ರೆಡಿ ಎಲ್ಲೋ ಒಂದ್ ಕಡೆ ಗೊತ್ತು ಅನ್ನೋ ಒಂದು ಇದಿತ್ತು. ಸೊ ಎದುರುಗಡೆ ಎದುರುಗಡೆ ಜಾಸ್ತಿ ಇರ್ಲಿಲ್ವ ಅದು. ಇನ್ ಮಿಕ್ಕಿದ್ ಗೊತ್ತಲ್ಲ, ಪ್ರೈಮ್ ಪಿಕ್ಚರ್ ಅದು, ಎಲ್ಲಾರು ಇರ್ತಾರೆ, ನಾವು ಇದ್ವಿ ಅಷ್ಟೇ ಅಲ್ಲಿ.
ಸರ್, ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ನೀವು ಹೇಳಿದಂತ ಒಂದು ಮಾತು, ಸ್ಟಾರ್ಗಳು ವರ್ಷಕ್ಕೆ ಎರಡು ಸಿನಿಮಾ ಮೂರು ಸಿನಿಮಾ ಮಾಡ್ಬೇಕು ಅನ್ನುವಂಥದ್ದು ತಪ್ಪು. ಯಶ್ ದರ್ಶನ್ ಅವರೆಲ್ಲ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಮಾಡಿದ್ರೆ ಅವ್ರ ವ್ಯಾಲ್ಯೂ ಹೊರಟೋಗುತ್ತೆ ಅನ್ನೋದು ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗಿದೆ. ಅದು ದೊಡ್ಡ ಮಟ್ಟಕ್ಕೆ ವೈಬ್ರೇಷನ್ ಕ್ರಿಯೇಟ್ ಆಗಿದೆ.
ಇಲ್ಲ, ಯಾರು ಮನೇಲಿ ಕೂತವ್ರಿಗೆ ಇಷ್ಟಪಡ್ತಾರೆ, ಅವ್ರಿಗೇನೋ ಇಷ್ಟಪಡೋದು ಬೇಕು. ಅವ್ರಿಗೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ. ಸಿ ಯಶ್ is ಒಂದು ಬ್ರ್ಯಾಂಡ್. ಇವಾಗ ಅವನು ತಿಂಗಳಿಗೆ ಒಂದು ಸಿನಿಮಾ ಮಾಡೋಕ್ಕಾಗಲ್ಲ, ಅವನು ಕೆ ಜಿ ಎಫ್ ಕಾಂಪೀಟ್ ಮಾಡಬೇಕು, plus all over world reach ಆಗಬೇಕು. ನಾವು ಅದೇ ತರ ಎಕ್ಸ್ಪೆಕ್ಟ್ ಮಾಡ್ತೀವಿ, ಕೆ ಜಿ ಎಫ್ ಗಿಂತ ಮೇಲೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ. ಸೊ ನಾಳೆ ಬೆಳಗ್ಗೆ ಪುಸ್ತಕ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಈಗ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ, ಅದ್ರ ಏನಂತ ಅದಕ್ಕೆ ಹಾಕಲ್ಲ ಅಲ್ವಾ? ಕನ್ನಡ ಇಂಡಸ್ಟ್ರಿ ಮೇಲೆ ಕೆತ್ತೋಗೋರು ಯಾರಾದ್ರೂ ಏನಂತೆ, ಅದು ಯಶ್ ಆಗ್ಲಿ, ದರ್ಶನ್ ಆಗ್ಲಿ, ಸುದೀಪ್ ಆಗ್ಲಿ, ಸಿನಿಮಾ ಇಂಡಸ್ಟ್ರಿನ ಹಿಂಗ್ ಎತ್ಕೊಂಡು ಹೋಗ್ತಾ ಇರ್ಬೇಕು ಮೇಲಕ್ಕೆ ಅಷ್ಟೇ.
You are the only one person who told that fact, sir. ಎಲ್ಲರೂ ವರ್ಷಕ್ಕೆ ಸುಮಾರು ಸಿನಿಮಾ ಮಾಡ್ಲಿ ಅನ್ನುವಂತ ನಿರೀಕ್ಷೆಯಲ್ಲಿ ಅಪೋಸಿಟ್ ಆಗಿ ಒಂದು ಕೌಂಟರ್ ಕೊಟ್ಟಂತವ್ರು. ಅಂದ್ರೆ it's it's all about knowledge.
ನಾವು ಫ್ಯಾಕ್ಟ್ ಮಾತಾಡ್ಬೇಕಷ್ಟೇ, ಇರೋದನ್ನ ಮಾತಾಡ್ಬೇಕು. ಸುಮ್ಮನೆ ನಾವು ಬೇರೆ ನಮಗೋಸ್ಕರ ಮಾತಾಡೋದಲ್ಲ. ಇಂಡಸ್ಟ್ರಿ ಅಂತ ಬಂದಾಗ ಇಂಡಸ್ಟ್ರಿ ಪರ ಮಾತಾಡ, ಒಂದಾಗಿ ಮಾತಾಡ್ಬೇಕು. ನಾನ್ ನನಗೋಸ್ಕರ ಮಾತಾಡೋದು ಅಲ್ವೇ ಅಲ್ಲ. ಈಗ ನಾನು ಹತ್ತು ಸಿನಿಮಾ ನನ್ ಕಡೆ ನಾ ಮಾಡ್ತೀನಿ ಅಂತ, ನನಗೆ ಮಾರ್ಕೆಟ್ ಇಲ್ಲ ಅಂತೀರಾ, ನಿಮ್ ಪಿಕ್ಚರ್ ದುಡ್ಡು ಮಾಡಲ್ಲ ಅಂತೀರಾ, ಕೊಡಲ್ಲ. ಸಿಂಪಲ್ ತಾನದು. ಮಾರ್ಕೆಟ್ ಇದ್ದಿದ್ದ ದಿವಸ ಇತ್ತು ಅಲ್ವಾ? ಸೊ it all depends. ಒಂದ್ ಸಿನಿಮಾ ಇಟ್ಟಾರೆ ಮತ್ತೆ ಹತ್ತು ಸಿನಿಮಾ ಬರುತ್ತೆ ಹಿಂದೆ. ಅದಂಗೆ ಜನಕ್ಕೂ ಬೇಕಲ್ವಾ? ಒಂದ್ ಥಿಯೇಟರ್ ಒಳಗೆ ಹೋಗ್ಬೇಕು, ಯಾವ ಹೋಟ್ಲಿಗೆ ಹೋಗ್ತೀರಾ ನೀವು ತಿನ್ನೋದಕ್ಕೆ? ನೀವು ಇಷ್ಟ ಆಗಿದ್ದ ಹೋಟ್ಲ್ ತಿನ್ನೋಗ್ತೀರಾ, ಅದ್ರ ಪಕ್ಕದಲ್ಲಿ ಹತ್ತು ಹೋಟ್ಲ್ ಇರುತ್ತೆ, ಯಾಕೆ ಹೋಗಲ್ಲ ನೀವು? ಅವ್ನು ಏನೋ ತರ ಬಂದು ನಾನು ಹೋಟ್ಲಿಗೆ ಬಂದಿಲ್ಲ ಅಂತ ಹೇಳ್ತಾನೆ ನಿಮ್ಗೆ.
ಹೇಳ್ದನಾ? ಇಲ್ಲ ತಾನೆ? ಹಂಗೆ ಅದು ಯಾವ ಸಿನಿಮಾ ಚೆನ್ನಾಗಿದೆ ಅವ್ನು ನುಗ್ಕೊಂಡು ಹೋಗ್ತಾನೆ. ಬಟ್ ಬೆಂಗಳೂರಲ್ಲಿ ಒಂದು ನಮ್ಗೆ ಯಾವಾಗಲೂ ಇದ್ದಿದ್ದ ಕಾಂಪಿಟೇಷನ್ ಅವಾಗ we are competing all the time five languages. ಐದು ಭಾಷೆಗೂ ಇಲ್ಲಿ ಈಕ್ವಲ್ ಬಂದ್ಬಿಡ್ತು ಇವಾಗ. ಕನ್ನಡ ಫಸ್ಟ್, ಆಮೇಲೆ ನೆಕ್ಸ್ಟ್ ಅನ್ನೋದು ಅದು ಕೊಡ್ಬೇಕಾದ್ರೆ ಗೌರವ. ಅದು ನಮ್ಮ ನಾಡಲ್ಲಿ ನಮ್ಮ ಕನ್ನಡಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕನ್ನೋದೇ ನಾವು ಕೇಳೋದು. ಸಿನಿಮಾ ಅಂತ ಬಂದಾಗ ಅವ್ನು ಇಷ್ಟಪಟ್ಟು ಯಾವ್ದು ಬೇಕೋ ಅದು ಅವನಿಗೆ ಬಿಟ್ಟಿದ್ದು. ಜನ ಇದ್ರೆ ಯಾವ್ದಕ್ಕೆ ಬೇಕಾದ್ರೂ ಬರ್ತಾನೆ.
Thank you boss.
Sir sir ಅಂದ್ರೆ ನಿಮ್ಗೆ ಲಕ್ಕು ಸರಿ ಕೊಟ್ರು ನಿಮ್ಗೆ ಸರಿ ಕೋಟ್ ಹಾಕೊಂಡ್ ಬಂದಿರೋರು ಒಂದು ಗಿಫ್ಟ್ ಕೊಟ್ರು ನಿಮ್ಗೆ ಈಶ್ವರಿ ದೇವ್ರನ್ನ. ಸೊ ಅದು ಎಷ್ಟು ಎಮೋಷನಲ್ ಆಗಿದೆ. ಈಶ್ವರಿ ದೇವ್ರನ್ನ ಕೊಟ್ರು ನಿಮ್ಗೆ, ಈಶ್ವರಿ ದೇವ್ರು.
ನಾನು ನೋಡ್ಲಿಲ್ಲಪ್ಪ, ಗಮನಿಸಿಲ್ಲ.
ಯಾವಾಗ್ಲಿಂದ ಅಟ್ರಾಕ್ಟ್ ಮಾಡ್ತಿದೆ ಸರ್, ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ಏನದು ಅಂತ.
ಇದು ಈಶ್ವರ ಶಿವನ್ ಕಣ್ಣು, ಮೂರನೇ ಕಣ್ಣು ನಾನು ಇನ್ನೂ ತೆಗ್ದಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.